ಹಾಯ್, ಎಲ್ರಿಗೂ ನಮಸ್ತೆ. ನಾನಿವತ್ತು ತುಂಬ ದಿನದ ನಂತರ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀನಿ, ಆರ್ ವಿ ಕೆ ಸ್ಟುಡಿಯೋಸ್. ಒಂದು ಹೊಸ ಇನ್ಫಾರ್ಮೇಷನ್ ಮೂಲಕ ಬಂದಿದ್ದೀನಿ. ಫ್ರೀ ಟೈಮಲ್ಲಿ ಇನ್ನು ಮುಂದೆ ಹೊಸ ಹೊಸ ಇನ್ಫಾರ್ಮೇಷನ್ಗಳನ್ನ ಕೊಡೋಣ ಅಂತ ಒಂದು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಫ್ಕೋರ್ಸ್ ಶೇರ್ ಮಾಡಿ. ಇವತ್ತು ನಾನು ಮಾತಾಡೋಕ್ಕೆ ಬಂದಿರುವಂಥ ವಿಷಯ ಬಂದು ಸೀಲಿಂಗ್ ಫ್ಯಾನ್ಸ್. ನಾವೆಲ್ಲ ಸೆಕೆ ಆದಾಗ ಫ್ಯಾನ್ ಹಾಕೋತೀವಿ. ಅಫ್ಕೋರ್ಸ್ ಇವಾಗ ಚಳಿಗಾಲ, ಫ್ಯಾನ್ ಹಾಕ್ಕೊಳ್ಳಲ್ಲ. ಬಟ್ ಬೇಸಿಗೆಗಾಲದಲ್ಲಿ ನಾವು ಫ್ಯಾನ್ ಯೂಸ್ ಮಾಡ್ತೀವಿ. ಬಟ್ ಆ ಫ್ಯಾನ್ ಹುಟ್ಟಿದ್ದು ಹೇಗೆ, ಯಾವಾಗ ಹುಟ್ಟಿತು, ಯಾರು ಅದನ್ನು ಕಂಡುಹಿಡಿದ್ರು ಅಂತೇಳಿ ಈ ಇನ್ಫಾರ್ಮೇಷನ್ಗಳನ್ನ ಇವತ್ತು ನಾನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಓಕೆ, ಮೊದಲನೇದಾಗಿ ಸೀಲಿಂಗ್ ಫ್ಯಾನ್ ಯಾವಾಗ ಹುಟ್ಕೊಂತು, ಯಾರು ಕಂಡುಹಿಡಿದ್ರು, ಇದನ್ನೆಲ್ಲದನ್ನು ಡಿಸ್ಕಷನ್ ಮಾಡೋಣ. ಸೀಲಿಂಗ್ ಫ್ಯಾನ್ ಅಂತ ಕಂಡುಹಿಡಿದಿದ್ದು ಮೊದಲನೇದಾಗಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಜರ್ಮನ್ನಲ್ಲಿ ಅಮೇರಿಕನ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಬ್ಬ ಕಂಡುಹಿಡಿತಾರೆ. ಅವ್ರ ಹೆಸರು ಬಂದ್ಬಿಟ್ಟು ಸ್ಕ್ಯೂಲರ್ ಸ್ಕ್ಯಾಟ್ಸ್ ವೀಲರ್ ಅಂತೇಳಿ. ಈ ವ್ಯಕ್ತಿ ಮೊದಲನೇದಾಗಿ ಎಲೆಕ್ಟ್ರಿಕ್ ಫ್ಯಾನ್ ಅಂತ ಕಂಡುಹಿಡಿತಾರೆ. ಅದು ಏಯ್ಟೀನ್ ಏಯ್ಟಿ ಟೂ ಅಲ್ಲಿ, ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಕಂಡುಹಿಡಿತಾರೆ. ಬಟ್ ಇದಕ್ಕೂ ಮುಂಚೆ ಫ್ಯಾನೇ ಇರಲಿಲ್ವಾ ಅಂತಂದರೆ, ಈ ವ್ಯಕ್ತಿಗೆ ಇವಾಗ ನಾವೊಂದು ಏರೋಪ್ಲೇನ್ ಹಾರುತ್ತೆ ಅಂದರೆ ಏರೋಪ್ಲೇನ್ಗೆ ಇನ್ಸ್ಪಿರೇಷನ್ ಅಂತ ತೊಗೊಳೋದಾದರೆ ಹಕ್ಕಿ, ಹದ್ದು ಇವೆಲ್ಲದನ್ನು ಇನ್ಸ್ಪಿರೇಷನ್ ತೊಗೊಂಡು ಏರೋಪ್ಲೇನ್ನ ಮಾಡಿದ್ರು ಅಂತ ಎಲ್ರಿಗೂ ಗೊತ್ತು. ಅದೇ ರೀತಿ ಈ ಫ್ಯಾನ್ಗೆ ಇನ್ಸ್ಪಿರೇಷನ್ ಅಂತ ಬಂದರೆ ಅದಕ್ಕೆ ಮೊದಲನೇದಾಗಿ ನಮ್ಮ ಇಂಡಿಯಾ. ಆ ರೀತಿ ನೋಡ್ಕೊಳ್ಳೋದಾದರೆ ಫ್ಯಾನ್ ಕಾನ್ಸೆಪ್ಟ್ ಏನಿದೆ, ಇದು ಮೊದಲು ಹದಿನೇಳನೇ ಶತಮಾನದಲ್ಲೇ ನಮ್ಮ ಇಂಡಿಯಾದಲ್ಲೇ ಇತ್ತು. ಅದನ್ನು ಪಂಕಾಸ್ ಅನ್ನೋ ಹೆಸರಲ್ಲಿ ಯೂಸ್ ಮಾಡ್ತಾಯಿದ್ರು. ನಾವೆಲ್ಲ ನೋಡ್ತಾ ಇದ್ವಿ, ತಾಳೆಗರಿಗಳಿಂದ ಯೂಸ್ ಮಾಡಿಕೊಂಡು ಫ್ಯಾನ್ಗಳನ್ನ ತಯಾರು ಮಾಡಿಕೊಂಡು ಹ್ಯಾಂಡ್ ಮೇಡಲ್ಲಿ ಗಾಳಿನ ತಗೋತಾ ಇದ್ರು. ಈ ಒಂದು ಫಾರ್ಮುಲಾನ ಇಟ್ಕೊಂಡು ಇದರಲ್ಲೇ ಅಪ್ಡೇಟಿವ್, ಅದಾದ ನಂತರ ಹರಿಯೋ ನೀರು ಮತ್ತು ಬೆಲ್ಟನ್ನ ಯೂಸ್ ಮಾಡಿಕೊಂಡು ಮೋಟಾರ್ ಯೂಸಿಂಗಿಂದ ನೀರನ್ನು ಮೇಲೆತ್ತೋದಕ್ಕೆ ಒಂದು ಟೆಕ್ನಾಲಜಿನ ಬಳಸಿದರು. ಈ ಎಲ್ಲ ಫಾರ್ಮುಲಾಸ್ನ ಇಟ್ಕೊಂಡು ಸ್ಕ್ಯೂಲರ್ ಸ್ಕ್ಯಾಟ್ಸ್ ವೀಲರ್ ಅನ್ನೋ ಒಬ್ಬ ವ್ಯಕ್ತಿ, ಅಮೇರಿಕನ್ ಮ್ಯಾನ್, ಅವರು ಹುಟ್ಟಿದ್ದು ಸಾವಿರದ ಎಂಟುನೂರ ಅರವತ್ತರಲ್ಲಿ. ಸಾವಿರದ ಎಂಟುನೂರ ಅರವತ್ತರಲ್ಲಿ ಹುಟ್ಟಿದಂಥ ಈ ವ್ಯಕ್ತಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಇದನ್ನು ಫೈಂಡ್ ಔಟ್ ಮಾಡ್ತಾರೆ. The first electric ceiling ಫ್ಯಾನ್ನ ಕಂಡುಹಿಡಿತಾರೆ. ಅಫ್ಕೋರ್ಸ್ ಅವ್ರನ್ನ ನಾವು ರೆಸ್ಪೆಕ್ಟ್ ಮಾಡಿದ್ರೆ ಯಾವ ವಿಷಯಕ್ಕೆ ರೆಸ್ಪೆಕ್ಟ್ ಮಾಡಬೇಕು ಅಂತಂದರೆ, ಇವಾಗ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಆದ್ರೂ ಏನಕ್ಕೆ ಗುಡ್ಡೆ ಆಗ್ತಾ ಇಲ್ಲ ಅನ್ನೋ ಎಲ್ಲ ಗಿಲ್ಟು ನಮ್ಮ ಯುವಕರಿಗಿದೆ. ಬಟ್ ಆ ವ್ಯಕ್ತಿ ಸಾವಿರದ ಎಂಟುನೂರ ಅರವತ್ತರಲ್ಲಿ ಹುಟ್ಟಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಇದನ್ನು ಫೈಂಡ್ ಔಟ್ ಮಾಡ್ತಾರೆ, ಈ ಒಂದು ಫ್ಯಾನ್ನ ಕಂಡುಹಿಡಿತಾರೆ. ಬಟ್ ಅದನ್ನು ಕಂಡುಹಿಡಿದಾಗ ಅವರ ಏಜ್ ಬಂದ್ಬಿಟ್ಟು ಇಪ್ಪತ್ತೆರಡು ವರ್ಷ. ಇಪ್ಪತ್ತೆರಡು ವರ್ಷಕ್ಕೆ ಇದನ್ನು ಕಂಡುಹಿಡಿತಾರೆ. ಬಟ್ ಅದಾದ ನಂತರ ಸಾವಿರದ ಎಂಟುನೂರ ಎಂಬತ್ತೆರಡರಿಂದ ಆಫ್ಟರ್ ಸೆವೆನ್ ಇಯರ್ಸ್ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಅದಾದ ನಂತರ ಸಾವಿರದ ಎಂಟುನೂರ ತೊಂಬತ್ತರ ನಂತರ ಫಿಲಿಪ್ಸ್ ಡಯಾಲ್ ಅನ್ನೋರು ಅದಕ್ಕೆ ಒಂದು ರೂಪ ಕೊಡ್ತಾರೆ, ಒಂದು ವೆರೈಟಿ ಆಫ್ ಡಿಸೈನ್ಸ್ನ ಮಾಡಿ ಅದನ್ನು ಜಾರಿಗೆ ತೊಗೊಂಬರ್ತಾರೆ. The first concept ಬಂದ್ಬಿಟ್ಟು ಅಫ್ಕೋರ್ಸ್ ಅವ್ರದ್ದೇನೆ, ಬಟ್ ಅದನ್ನು ಜಾರಿಗೆ ತೊಗೊಂಬಂದ್ಬಿಟ್ಟು ಅದನ್ನು ಅಪ್ಡೇಟ್ ಮಾಡಿ ಒಂದು ಒಳ್ಳೆ ಡಿಸೈನ್ ಕೊಟ್ಟು with using motor variety of two ಡಿಸೈನ್ಸ್ನ ready ಮಾಡಿ ಜಾರಿಗೆ ತೊಗೊಂಬಂದಂಥ ವ್ಯಕ್ತಿ ಬಂದ್ಬಿಟ್ಟು ಫಿಲಿಪ್ಸ್ ಡಯಾಲ್ ಅಂತೇಳಿ. ಈ ವ್ಯಕ್ತಿ ಅದಾದ ನಂತರ ಒಂದಷ್ಟು ಬ್ರ್ಯಾಂಡ್ಗಳ ಜೊತೆ ಕೊಲ್ಯಾಬ್ ಆಗಿಬಿಟ್ಟು ಕ್ರ್ಯಾಂಪ್ಟನ್ ಗ್ರೇವ್ಸ್ ಅಂತೆಲ್ಲ ಹೇಳಿದೆ. ಅದಾದ ನಂತರ ಎಲ್ಲ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇಂಡಿಯಾದಲ್ಲಿ ಉಷಾ ಅವೆಲ್ಲ ಬಂತು. ಉಷಾ ಬಂತು ನೈನ್ಟೀನ್ ಫಿಫ್ಟಿ ತ್ರೂ ಅಲ್ಲಿ, ಮತ್ತು ಇನ್ನೊಂದು ಯಾವುದೋ ಈ ರೀತಿ ಒಂದಷ್ಟು ಬ್ರ್ಯಾಂಡ್ಗಳು ಬಂತು. So the first fan concept ಎಲ್ಲಿ ಹುಟ್ಟಿತು ಅನ್ನೋ ಒಂದು ವಿಷಯನ ನಾನು ನಿಮ್ಗೆ ಹೇಳ್ಬೇಕಾಗಿತ್ತು. ಅಫ್ಕೋರ್ಸ್ ಇನ್ಮೇಲೆ ಈ ವಿಷಯ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ರಿಲೇಟಿವ್ಸ್ಗಳಿಗೆ ಎಲ್ಲ ಕಡೆ ಇದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ನಾನು ಮತ್ತೆ ಮತ್ತೆ ಈ ಥರದ ವಿಷಯಗಳನ್ನ, ಈ ಥರದ ಕಾನ್ಸೆಪ್ಟ್ಗಳನ್ನ, ಈ ಥರ ಯಾರಿಗೂ ಗೊತ್ತಿಲ್ಲದೆ ಇರೋ ಹಿಸ್ಟ್ರಿಗಳನ್ನ ರಿಸರ್ಚ್ ಮಾಡ್ಕೊಂಡು ಬರ್ತೀನಿ. ಅದು ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ. ಅಫ್ಕೋರ್ಸ್ ಕೊನೆಯದಾಗಿ ಮತ್ತೊಂದು ಸಲ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Love you.